ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಿರುಕುಳ, ಮನೆ ಸೀಸ್. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣದ ಯಲ್ಲವ್ವ ತುಕಾರಾಮ್ ಮಾಂಗ್ ಎಂಬ ರೈತ ಮಹಿಳೆಯ ಮನೆ ಸೀಸ್ ಮಾಡಿ ಕ್ರೌರ್ಯ ಮೆರೆದ ಎಕ್ವಿಟಾಸ್ ಮೈಕ್ರೋ ಫೈನಾನ್ಸ್. ಮನೆ ಕಟ್ಟಲು ಎಕ್ವಿಟಾಸ್ ಮೈಕ್ರೋ ಫೈನಾನ್ಸ್ನಿಂದ ಚಿಕ್ಕೋಡಿಯಲ್ಲಿ ಮೂರು ಪಾಯಿಂಟ್ ಐವತ್ತು ಲಕ್ಷ ಸಾಲ ಪಡೆದಿದ್ರು. ಮನೆಯಲ್ಲಿ ಸೊಸೆ ಹೆರಿಗೆಯಾಗಿ ಸಾಲ ತುಂಬಲು ಸ್ವಲ್ಪ ವಿಳಂಬವಾಗಿದ್ದರಿಂದ ಫೈನಾನ್ಸ್ನವರು ಏಕಾಏಕಿ ಬಂದು ನಿಮ್ಮ ಮನೆಯನ್ನ ಸೀಸ್ ಮಾಡ್ತೀವಿ, ಸಾಲ ಕಟ್ಟಿ ಎಂದು ಹೇಳಿ ಹೋಗಿದ್ದಾರೆ. ಹೆಂಗೋ ಒಂದು ಲಕ್ಷ ರೂಪಾಯಿ ಅಡ್ಜಸ್ಟ್ ಮಾಡಿ ತುಂಬಲು ಹೋದರೆ ಅವರನ್ನ ಸಾಲ ತುಂಬಿಸಿಕೊಳ್ಳದೆ ಹೊರಗೆ ಕಳಿಸಿದ್ದಾರೆ. ಕಳಿಸಿದ ಮೇಲೆ ಫೈನಾನ್ಸ್ ಸಿಬ್ಬಂದಿಗಳು ಬಂದು ಮನೆಯನ್ನ ಸೀಸ್ ಮಾಡಿ ಬಾಣಂತಿ ಸೊಸೆ ಸಮೇತ ಎಲ್ಲರನ್ನ ಮನೆಯಿಂದ ಹೊರಹಾಕಿ ಮನೆ ಸೀಸ್ ಮಾಡಿ ಕ್ರೌರ್ಯ ಮೆರೆದಿದ್ದಾರೆ. ಕುಟುಂಬ ಸಮೇತ ಬಾಣಂತಿ ಬೀದಿಗೆ ಬಿದ್ದ ಮೇಲೆ ಆಸರೆ ಇಲ್ಲದೆ, ಗೋಳು ಕೇಳದೆ, ಕರುಣೆ ಇಲ್ಲದ ಫೈನಾನ್ಸ್ ಸಿಬ್ಬಂದಿಗಳು ಮಗು ಕೂಡ ಸಾವಿಗೀಡಾಗಿದೆ ಎಂದು ಕುಟುಂಬದ ಸದಸ್ಯರು ಆರೋಪ ಮಾಡಿದ್ದಾರೆ. ಇನ್ನು ಈ ಬೆಳವಣಿಗೆ ಕಂಡ ರಾಜ್ಯ ರೈತ ಸಂಘ ಮನೆ ಸೀಸ್ ಮಾಡಿದ ಫೈನಾನ್ಸ್ ವಿರುದ್ಧ ಸಿಡಿದೆದ್ದು ಮನೆಯ ಬೀಗ ಒಡೆದು ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ದಾರೆ.
ಹೆಸರೇನ್ರಿ?
ಎಲ್ಲವ.
ಏನೈತ್ರಿ ಮನಿ ಸೀಸ್ ಯಾಕೆ ಮಾಡ್ಯಾರ್ರಿ?
ನಾವು ಸಾಲ ತಕೊಂಡಿದ್ವಿ ನಾಲ್ಕು ಲಕ್ಷ ರೀ.
ಹಾಂ
ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಇದ್ದು ರೀ. ಎರಡು ವರ್ಷ ತುಂಬಿದೇವ್ರಿ ನಾವು ಸರ್.
ಹಾಂ
ಎರಡು ವರ್ಷ ತುಂಬಿದವ್ರು ಏನು ಹಿಡಿಲಿಲ್ರಿ. ನಮ್ಮ ಮನ್ಯಾಗ ಒಂದು ತಾಪತ್ರೆ ಐತ್ರಿ, ನಾವು ಮತ್ತೆ ಕಂತ ತುಂಬಲಿಲ್ರಿ.
ಹ್ಞೂ
ಅದ್ರ ಬಳಕ ಒಂದ್ಸಲ ಕಿಲಿ ಹಾಕಿ ಹೋಗಿರ್ರಿ ಅವ್ರ.
ಹ್ಞೂ
ಮತ್ತೆ ನಮ್ಮ ತಾಪತ್ರೆಯಾಗ ನಾವು ತೆಗೆದ್ರಿ. ಅದನ್ನ ತೆಗೆದ್ ಬಳಕ ನಾವು ಸೊಸಿಗೆ ಆರಾಮ್ ಇದ್ರಿ, ಹೊಟ್ಟಿಲಿ ಇದ್ದಳ್ರಿ. ಆ ತಿಂಗಳ ತಿಂಗಳ ದವಾಖಾನಿಗೆ ಹೊಂಟಿದ್ರಿ. ಮತ್ತೆ ಬರ್ಗೋಟಿಗೆ ಅವ್ರು ಕಿಲಿ ಹಾಕಿ ಹೋಗ್ಯಾರ್ರಿ.
ಹ್ಞೂ ಹ್ಞೂ
ಮತ್ತೆ ಅದ್ರ ಒಳಗೆ ಕೂಸ್ ಬಿ ತೀರ್ಕೋತ್ರಿ. ನಮ್ದು ಎಲ್ಲ ತಾಯಿ ಆ ಕಡೆ ಈ ಕಡೆ ತಿರ್ಗಾಡನ ಕೂಸ್ ಬಿ ತೀರ್ಕೋತ್ರಿ ಅದು ರೀ.
ಈ ಸೀಸ್ ಮಾಡ್ಬೇಕ ಕೂಸ್ತಿರ್ ಕೊಟ್ರನ್ರಿ?
ಹಾಂ, ಕೂಸ್ ಈಸ್ ಮಾಡಿದ ಬಳಕ ತಿರ್ಕೋತ್ರಿ. ಆ ಕಡೆ ಈ ಕಡೆ ಹೊರಗೆ ತಿರ್ಗಾಡಕತ್ತೀವಿ ನಾವು.
ಹ್ಞೂ ಹ್ಞೂ
ಅನ್ನನ್ ಕೂಸ್ ತಿರ್ಕೋತ್ರಿ. ಅದ ಇರಾಕ ಜಾಗ ಇಲ್ರಿ, ಎಲ್ಲಿ ಇಲ್ರಿ.
ಇರಾಕ ಜಾಗ ಎಲ್ಲ ಕಾಣತ್ರಿ.
ಆ ಕಡೆ ಈ ಕಡೆ ತಿರ್ಗಾಡಿ ಅದು ಗಂಡು ಹುಡುಗಿತ್ರ ಅದು ತಿರ್ಕೋತ್ರಿ ಕೂಸ್ರಿ.
ಹ್ಞೂ ಈಗ ಎಲ್ಲಿದ್ದೀರಿ ನೀವು ಇರಾಕ?
ಇನ್ನು ಆ ಕಡೆ ಈ ಕಡೆನ ತಿರ್ಗಾಡತ್ತೀರಿ ಹೊರಗೆ ಹೊರಗೆ ರೀ.
ಸಾಲಿ ಮನಿ, ದೇವ್ರ ಗುಡಿ.
ಸಾಲಿ ಮನಿ ಆ ಕಡೆ ಈ ಕಡೆ. ಮಳಿ ಗಾಳಿ ಅಂತ ನಾವು ಎಲ್ಲಿ ಹೋಗ್ಬೇಕು ಹೇಳ್ರಲ್ಲ ಸೊಸಿನ್ ತೊಗೊಂಡ್ರಿ.
ಯಾವ ಅಧಿಕಾರಿಗಳಿಗೆ ಭೇಟಿಯಾಗಿದ್ದೀರ?
ಯಾರಿಗೆ ಯಾರು ಬಂದಿಲ್ರಿ ಅವ್ರು. ನಾವು ಭೇಟಿ ಆಗಿಲ್ರಿ. ಎರಡು ಸಲ ತುಂಬಾಕ್ ಹೋಗಿದ್ವಿ ರೊಕ್ಕ ರೀ. ಒಂದ್ ಸಲ ಎರಡ್ ಲಕ್ಷದ ಹದಿನೈದು ತುಂಬಾಕ್ ಹೋಗಿದ್ರಿ.
ಹಾಂ,
ಅದನ್ನ ತುಂಬ್ಕೊಲಿ ವಾಪಸ್ ಕಳ್ಸಿರಿ ಅವ್ರು. ಮತ್ತ್ ರೀ ಒಂದ್ ಲಾಕ್ ತುಂಬತೇವೆ ಅಂದ್ರೆ ಕೀ ಕೊಡಂದ್ರ ಕೀನ ಕೊಡಂಗಿಲ್ಲ ಅನ್ನತ್ತಾರ್ರಿ ಅವ್ರು.
ಇನ್ನೂ ಕೊಟ್ಟಿಲ್ಲ ರೀ.
ಇನ್ನ ಕೊಟ್ಟಿಲ್ರಿ.
ಈಗ ಸೀಸ್ ಮಾಡಿ ಹೋಗ್ಯಾರ ರೀ.
ಹಾಂ, ಸೀಸ್ ಮಾಡಿ ಹೋಗ್ಯಾರ.
ನಿಮ್ಮ ಹೆಸರು ಪೂರ್ತಿ?
ಎಲ್ಲವ ತುಕಾರಾಮ.
ಯಾಕಡೆ ಜಾಗ ಐತೇರಿ ನೀವು? ಅವ್ರಿಗೆ ಮುರಿದು ಕೊಡ್ರಿ.
ಸರಿ ಸರಿ
ಯಾರು ಮುರಿಬೇಕು ಅದನ್ನ ಅವ್ರ ಮುರಿಬೇಕು.
ಇದು ಸೀಸ್ ಮಾಡಿದ ಕೀಲಿ ರೀ. ಈ ರೈತರಿಗೆ ಈಗ ಆರು ತಿಂಗಳಾಯ್ತು, ಆರು ತಿಂಗಳಾಯ್ತು ಮನಿ ಹೊರಗೆ ಬಿದ್ದ.
ತೆಗೀರಿ ಬಾಗಲ ಅದನ್ನ.
ಪಾಪ ಮಳಿ ಗಾಳಿ ಇಲ್ಲಿ ಬೀದ್ಯಾಗ ತಿರ್ಗಾಡಕತ್ತಾರ.
ಒಳ ಒಳಗ್ ಹೋಗ್ರಿ, ಒಳಗ್ ಹೋಗ್ರಿ, ನೀವು ಹೋಗ್ರಿ ಒಳಗ್.
ಹಾ, ಹೋರಿ ನೀವು ಹೋರಿ ಒಳಗ್.
ಒಳಗ್ ಹೋಗ್ರಿ ನೀವು, ನೀವು ಒಳಗ್ ಹೋಗ್ರಿ.
ಈಗ ರೈತರಿಗೆ ಪಾಪ ಆರು ತಿಂಗಳಾಯ್ತು.
ಮಾತಾಡ್ರಿ
ಪಾಪ ಈಗ ಪವನೇರಲ್ಲಿ ದೇವ್ರ ಗುಡಿ, ಸಾಲಿ ಮನಿ ಇಂತಲ್ಲಿ ತಿರುಗಾಡಕತ್ತದಾರು. ಅದಕ್ಕ ರೈತರ ಈಗ ಸಂದರ್ಭದಲ್ಲಿ ಪಾಪ ಕೀಲಿ ಹಾಕಿ ರೈತರಿಗೆ ಅನ್ಯಾಯ ಆಗೈತಿ.
ತಮ್ಮ ತಗೋ.
ಅವ್ರ ಒಂದ್ ಲಕ್ಷ ರೂಪಾಯಿ ತುಂಬಾಕ್ ಹೋದ್ರ ಬಿ ತುಂಬ್ಕೊಂಡ್ ಕಿಶಿಂದ ತುಂಬ್ಕೋದಿಲ್ಲ, ಮತ್ ನಾವ್ ಮನಿ ಸೀಸ್ ತೆಗಿಯಂಗಿಲ್ಲ, ಕೀಲಿ ಕೊಡಂಗಿಲ್ಲ ಅಂತೇಳಿ ಅವ್ರ ಬ್ಯಾಂಕ್ ಮ್ಯಾನೇಜರ್ ಸಕಟ ಅವ್ರಿಗೆ ಹೇಳಿದಾರ.
ಫೋಟೋ ಬರೋಣ. ಸರಿ ಸರಿ.
ನೀನ್ ತುಂಬಾಕ್ ಹೋದ್ರ ಬಿ ತುಂಬ್ಕೊಂಡಿಲ್ಲ. ನಾವ್ ಏನ್ ಹೇಳೋದು, ರೈತರಿಗೆ ಕಷ್ಟ ಐತೆ ಅಂದ್ರ ಎಷ್ಟ ಆ ಸರ್ಕಾರನೂ ಒಂದು ಆದೇಶ ಮಾಡೈತಿ. ಏನಪ್ಪಾ ಅಂದ್ರ ಒಟ್ಟು ರೈತರಿಗೆ ಯಾವುದೋ ಥರ ತ್ರಾಸ ಮಾಡಬಾರ್ದು. ಮತ್ತು ಆದಂಗ ಆದಂಗ ಕಂತ ಅವ್ರ ಖುಷಿದಿಂದ ಕೊಟ್ರನ ತುಂಬಬೇಕಂತ ಹೇಳಿ ಕರ್ನಾಟಕ ಸರ್ಕಾರ ಆದೇಶ ಇದ್ರ ಬಿ ಈ ಮನಿ ಸೀಜ್ ಮಾಡೋದು, ರೈತರನ್ನ ಪಾಪ ಹೊರಗೆ ಹಾಕೋದು ಭಾಳ ಅನ್ಯಾಯ ಆತೈತಿ. ಈ ಕರ್ನಾಟಕದಾಗ ನಾವು ಹೇಳೋದಂದ್ರೆ ಈ ರೈತರಿಗೆ ಮೈಕ್ರೋ ಫೈನಾನ್ಸ್ದಿಂದ ಭಾಳ ಕಿರುಕುಳ ನಡ್ದೈತಿ. ಮೈಕ್ರೋ ಫೈನಾನ್ಸ್ದಿಂದ ಇದಕ್ಕೊಂದು ಕಡಿವಾಣ ಹಾಕಂತೇಳಿ ನಮ್ಮ ಸರ್ಕಾರ ಒತ್ತಾಯ. ಮಗು ಪಾಪ ಅನ್ಯಾಯ ಆಗೈತ್ರಿ. ಈಗ ನೋಡ್ರಿ, ಆ, ಈಗ ಮನಿ ಬಿ ಸೀಸ್ ಆಯ್ತು, ಅವ್ರ ದವಾಖಾನಿ ಪರಿಹಾರ ಇಲ್ಲ ಪಾಪ.
ಆ ಮಗು ತೀರ್ಕೊಂಡದ ಅವ್ರ ಪರಿಹಾರ ಏನ ಕೊಡ್ತಾರ ಅವರ ಮಾಡ್ಬೇಕೀಗ.
ಮತ್ತ ಈಗ ಏನು ಸಂದರ್ಭ ಹೆಂಗೈತಿ, ಆ, ಬೀದಿ ಬೀದಿ ತಿರುಗಾಡಕ ಕಾರಣ ಮೈಕ್ರೋ ಫೈನಾನ್ಸ್ ಅದವ್ರ ಕಾರಣ ಅಂತೇಳಿ ನಾವು ಒತ್ತಾಯ ಐತಿ.
ಮಗು ತೀರ್ಕೋ ಕಾರಣ ಬಿ ಅವ್ರ.
ಹಾ, ಮತ್ತ ಅವ್ರ ತ್ರಾಸದಾಗಿದ್ದಾಗ, ಇಂಥ ತ್ರಾಸದಾಗ ಅಣ ಒಂದು ಮಾನವ ದೃಷ್ಟಿದಿಂದ ಒಂದು ಕಾಲಾವಕಾಶ ಕೊಡ್ಬೇಕಾಗಿತ್ತು, ಅವ್ರಿಗೆ ಏನ್ರ ಅನುಕೂಲ ಮಾಡಿಸ್ಬೇಕಾಗಿತ್ತು, ಯಾವುದೂ ಮಾಡಿಸಿಲ್ಲ ಅವ್ರು. ಮತ್ತು ರೊಕ್ಕ ತುಂಬಕ್ಕೆ ಹೋದ್ರೆ ರೊಕ್ಕ ತುಂಬ್ಕೊಂಡಿಲ್ಲ, ಕೀಲಿ ಬಿ ಕೊಟ್ಟಿಲ್ಲ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೈನ್ಯದಿಂದ ನಾವು ತೆಗೆದಕ್ಷಿಂದ ಅವ್ರಿಗೆ ರೈತರಿಗೆ ಒಳ್ಳೇದ ಮನಿ ಹೋಗ ಹೋಗಾಕ ಅನುಕೂಲ ಮಾಡಿಸಿಕೊಟ್ಟಿದ್ದೆವು. ನಾವು ಪ್ರಯತ್ನ ಮಾಡ್ತೀವ್ರಿ. ಮೀಡಿಯಾದವರು ಎಲ್ಲರೂ ಕೂಡಿ ಒಂದು ಸುದ್ದಿ ಮಾಡ್ರಿ. ಈ ಮೈಕ್ರೋ ಫೈನಾನ್ಸ್ದಿಂದ ಜನರು ಭಾಳ ಕಿರ್ಕೊಳ ಆಗತೈತಿ, ಅದು ಕಿರ್ಕೊಳ ನಿಲ್ಬೇಕಂತೇಳಿ ನಮ್ಮದು ಒತ್ತಾಯ.